ಕಾರ್ಮಿಕ ಇಲಾಖೆ ವತಿಯಿಂದ ಚಿಕ್ಕಮಗಳೂರು ನಗರದ ಸಂತ ಜೋಸೆಫರ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ನಡೆಯಿತು. ಕರ್ನಾಟಕ ರಾಜ್ಯ ಕಟ್ಟಡ ನಿರ್ಮಾಣ ಮತ್ತು ಅಸಂಘಟಿತ ಕಾರ್ಮಿಕರ ಒಕ್ಕೂಟ ಅಧ್ಯಕ್ಷರಾದ ಜೈರಾಮ್ ಸಜೀತ್ ಅವರು ಮಾತನಾಡಿ, ಕಾರ್ಮಿಕರ ಇಲಾಖೆಯಲ್ಲಿ ಯಾವ ಯಾವ ಕಾರ್ಯಗಳನ್ನು ನಿರ್ವಹಿಸುವ ಕಾರ್ಮಿಕರು ಕಾರ್ಮಿಕರ ಕಾರ್ಡ್ ಪಡೆದುಕೊಳ್ಳಬಹುದು, ಲೇಬರ್ ಕಾರ್ಡ್ ಪಡೆದ ಕಾರ್ಮಿಕರಿಗೆ ಕಾರ್ಮಿಕರ ಇಲಾಖೆಯ ಮೂಲಕ ತಕ್ಷಣ ಸಿಗುವ ಸೌಲಭ್ಯಗಳು ಏನು ಎಂಬುದನ್ನು ಮಕ್ಕಳಿಗೆ ಅರಿವು ಮೂಡಿಸಿದರು.
ಬಹಳ ನೀವು ಗಮನ ಕೊಟ್ಟು ಕೇಳಬೇಕು. ಕಾರ್ಮಿಕ ಇಲಾಖೆಯಲ್ಲಿ ಲೇಬರ್ ಕಾರ್ಡನ್ನು ಯಾವ್ಯಾವ ಕೆಲಸ ಮಾಡುವಂಥ ಕಾರ್ಮಿಕರು ಪಡೆಯಬಹುದು? ಮೊದಲನೇ ವಿಷಯ, ಮಣ್ಣು ಕೆಲಸ ಮಾಡುವಂಥ ಕಾರ್ಮಿಕರು ಅಂದರೆ ಪಾಯ, ಪಿಲ್ಲರ್ ಗುಂಡಿ, ಫಿಟ್ ಗುಂಡಿಗಳು, ಬಾಕ್ಸ್ ಚರಂಡಿ ನಿರ್ಮಾಣ ಕಾರ್ಯ, ಕಾಂಕ್ರೀಟ್ ರಸ್ತೆ ನಿರ್ಮಾಣ ಕಾರ್ಯ, ಗಾರೆ ಕೆಲಸ, ಗಾರೆ ಕೆಲಸದಲ್ಲಿ ಹೆಲ್ಪರ್ ಕೆಲಸ ಮಾಡುವಂಥವ್ರು, ಬಾರ್ ಬೆಂಡರ್ಸ್ಗಳು, ಸೆಂಟ್ರಿಂಗ್ ಕೆಲಸ ಮಾಡುವಂಥ ಕಾರ್ಮಿಕರು, ಎಲೆಕ್ಟ್ರಿಷಿಯನ್ ಕೆಲಸ.
ಶಿಬಿರದಲ್ಲಿ ಶಾಲೆಯ ಮುಖ್ಯೋಪಾಧ್ಯಾಯರಾದ ಸಿಸ್ಟರ್ ಕಾರ್ಮಿನ್ ಡಯಾಸ್, ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದು ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು.